ಕಳೆದ 2 ದಿನಗಳಿಂದ ಸುರಿಯುತ್ತಿರುವ ಭಾರೀ ಮಳೆಯಿಂದಾಗಿ ನಗರದ ಕೆಎಚ್ಬಿ ಕಾಲೋನಿಯಲ್ಲಿ ನೀರು ನಿಂತು ಉಂಟಾಗಿದ್ದ ಸಮಸ್ಯೆಯ ಸ್ಥಳಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವ ಹಾಗೂ ಕೃಷಿ ಸಚಿವರಾದ ಎನ್ ಚೆಲುವರಾಯಸ್ವಾಮಿ ಮತ್ತು ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕ ರವಿಕುಮಾರ್ ಅವರು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಮಂಡ್ಯ ಜಿಲ್ಲೆಯಲ್ಲಿ 2 ದಿನಗಳಿಂದ ಸುರಿದ ಮಳೆಯಿಂದಾಗಿ ನಗರದ ಕೆಎಚ್ಬಿ ಕಾಲೋನಿಯಲ್ಲಿ ನೀರು ನಿಂತು ಸ್ಥಳೀಯ ಸಾರ್ವಜನಿಕರಿಗೆ ತೊಂದರೆ ಉಂಟಾಗಿದೆ. ಕಳೆದ 20 ವರ್ಷಗಳಿಂದ ಇಲ್ಲಿ ಬದುಕು ನಡೆಸುತ್ತಿರುವ ಸಾರ್ವಜನಿಕರೇ ಹೇಳುವಂತೆ, ಮೊದಲು ಇಲ್ಲಿ ಮಳೆ ಬಂದರೆ ಸ್ಥಳೀಯರೆಲ್ಲ ಒಂದು ವಾರ ಕಾಲೋನಿ ಬಿಡುವ ಸಂದರ್ಭ ಎದುರಾಗುತ್ತಿತ್ತು. ಆದರೆ ಶಾಸಕರಾದ ರವಿಕುಮಾರ್ ಅವರು ಬಂದ ನಂತರ 15ರಿಂದ 20 ಕೋಟಿ ವೆಚ್ಚದಲ್ಲಿ ತಡೆಗೋಡೆ ನಿರ್ಮಿಸಲಾಗಿ ಆ ಸಮಸ್ಯೆ ಇಲ್ಲದಂತೆ ಆಗಿದೆ ಎಂದು ಈ ಸಂದರ್ಭದಲ್ಲಿ ಸಚಿವರು ತಿಳಿಸಿದರು. ಪ್ರಸ್ತುತ ಹರಿದು ಬರುತ್ತಿರುವ ಹೆಚ್ಚುವರಿ ನೀರನ್ನು ತಡೆಗಟ್ಟಲು ಸುಮಾರು 2.5 ಕಿಲೋಮೀಟರ್ ಸೇತುವೆ ನಿರ್ಮಾಣ ಮಾಡಲು ಈಗಾಗಲೇ 15 ಕೋಟಿ ಟೆಂಡರ್ ನೀಡಲಾಗಿದ್ದು, ಒಟ್ಟು 41 ಕೋಟಿಯನ್ನು ಕೆಎಚ್ಬಿ ಕಾಲೋನಿಯ 3ನೇ ವಾರ್ಡ್ ಅಭಿವೃದ್ಧಿಗೆ ನೀಡಲಾಗಿದೆ. ಅದರಲ್ಲಿ ಕೆಲವು ಭಾಗದಲ್ಲಿ ಪ್ರಕರಣ ಸಿಬಿಐನಲ್ಲಿರುವುದರಿಂದ ಆ ಭಾಗಗಳಲ್ಲಿ ಅಭಿವೃದ್ಧಿಪಡಿಸಲು ಸಾಧ್ಯವಾಗಿಲ್ಲ ಎಂದು ತಿಳಿಸಿದರು.
ಒಂದೂವರೆ ತಿಂಗಳಿಂದ ರಾಜ್ಯದಲ್ಲಿ ನಾರ್ತ್ ಕರ್ನಾಟಕದ ಭಾಗದಲ್ಲಿ, ಕಲ್ಯಾಣ ಕರ್ನಾಟಕ, ಮುಂಬೈ ಕರ್ನಾಟಕದಲ್ಲಿ ಅತಿ ಹೆಚ್ಚು ಮಳೆಯಿಂದ ಸಾಕಷ್ಟು ಬೆಳೆ ಹಾನಿಯಾಗಿದೆ ಮತ್ತು ರಸ್ತೆಗಳು, ಮನೆಗಳಿಗೆ ನೀರು ನುಗ್ಗೋದು, ಪ್ರವಾಹ ಎಲ್ಲ ಸಮಸ್ಯೆಗಳು ಇದೆ. ಮೊನ್ನೆ ನಾವು ಒಂದು ವಾರದ ಹಿಂದೆ ಮುಖ್ಯಮಂತ್ರಿಗಳು, ನಾವು ಮತ್ತು ಅನೇಕ ಸಚಿವರೆಲ್ಲ ಪ್ರವಾಸ ಮಾಡಿ ವೀಕ್ಷಣೆ ಮಾಡಿ ಇದೆಲ್ಲ ಪರಿಹಾರ ಕೊಡ್ತಕ್ಕಂಥದ್ದಕ್ಕೆ ತೀರ್ಮಾನ ತಗೊಂಡಿದ್ವಿ. ಇದು ನಿನ್ನೆ ಮೊನ್ನೆಯಿಂದ ಭಾಳ ಮಂಡ್ಯ ಜಿಲ್ಲೆಯಲ್ಲಿ ಮಳೆ ಬಿದ್ದು ಒಂದು ಕಡೆ ನಮ್ಮ ದಸರುಗುಪ್ಪೆನಲ್ಲಿ ಒಂದು CDS ಕಾಲುವೆನೂ ಬ್ರೀಚ್ ಆಗಿದೆ. ಇಲ್ಲಿ ಮಂಡ್ಯ ಸಿಟಿನಲ್ಲಿ ಈ ಏನು ಬೀಡಿ ಕಾರ್ಮಿಕರ ಕಾಲೋನಿ ಹೌಸಿಂಗ್ ಬೋರ್ಡ್ ಏನಿದೆ, ಇಲ್ಲಿ ಭಾಳ ದಿವಸದಿಂದ ಕಳೆದ 20 ವರ್ಷದಿಂದ ಇಲ್ಲಿ ಬದುಕ್ತಾ ಇರ್ತಕ್ಕಂಥ ನಾಗರಿಕರೇ ಹೇಳ್ತಾ ಇದ್ದಾರೆ. ಸೊ ಭಾಳಷ್ಟು ನಾವು ಮಳೆ ಬಿದ್ದಾಗ ಮಲಗಲಿಕ್ಕೆ ಆಗ್ತಿರಲಿಲ್ಲ, ಒಂದು ವಾರಗಟ್ಟಲೆ ನಾವು ಮನೆ ಖಾಲಿ ಮಾಡ್ತಿದ್ದು ಅಂತೇಳಿ. ರವಿಯವರು ಈ ಸರಿ ಶಾಸಕರಾದ ಮೇಲೆ ಸೊ 15ರಿಂದ 20 ಕೋಟಿ, 10 ಕೋಟಿ ಇದನ್ನು ತಡೆಗೋಡೆನ ಮಾಡಿಸಲಾಗಿ ನೀರು ನುಗ್ಗೋದು ತಪ್ಪಿದೆ, ನಾವೆಲ್ಲ ನೆಮ್ಮದಿನಲ್ಲಿ ರಾತ್ರಿ ಮಲಗಿದ್ದೀವಿ ಅನ್ನೋದನ್ನು ಅವರೇ ಹೇಳ್ತಾ ಇದ್ದಾರೆ. ನಮ್ಮ ಕಣ್ಣು ಮುಂದೆ ನೀವು ನೋಡಿದರೆ ಕಾಣ್ತಾ ಇದೆ. ಅದಲ್ಲದೆ ಬಹುಶಃ ಈ ಏನು ಇವತ್ತು ಡ್ಯಾಮೇಜ್ ಆಗಿದೆ, ಆ ನೀರೇನು ಓವರ್ಫ್ಲೋ ಆಗ್ತಾಯಿದೆ. ಅದನ್ನು ಸ್ಟ್ರೆಂಥನ್ ಮಾಡಿ ಸೇತುವೆ ಮಾಡಿ ಅದನ್ನು ಕಂಟ್ರೋಲ್ ಮಾಡಲಿಕ್ಕೂ 2.5 ಕಿಲೋಮೀಟ್ರಿಗೆ 15 ಕೋಟಿ ಈಗ ಆಲ್ರೆಡಿ ಟೆಂಡರ್ಗೆ ಹೋಗಿದೆ.
2.5 ಕಿಲೋಮೀಟರ್,
ಜೊತೆಗೆ ನಾವು ನಿಂತಿರ್ತಕ್ಕಂಥ ರಸ್ತೆಗೂ 2 ಕೋಟಿ ಆಗಿದೆ. ಒಳಗಡೆ
15 ಕೋಟಿ,
ಕಾಲಿಗೂ 15, ಒಟ್ಟು ಟೋಟಲಿ 41 ಕೋಟಿ ಇದೊಂದೇ ವಾರ್ಡಿಗೆ, ಮೂರನೇ ವಾರ್ಡಿಗೆ ಕಂಪ್ಲೀಟ್ ಇದು ಮಾಡಿದ್ದಾರೆ.
ಮೂರನೇ ವಾರ್ಡ್.
ಇದರಲ್ಲಿ ಇನ್ನೊಂದಷ್ಟು ಭಾಗ CBIನಲ್ಲಿ ಇರೋದ್ರಿಂದ ಅಲ್ಲಿ ಒಂದು ಸ್ವಲ್ಪ ಡೆವಲಪ್ ಮಾಡಲಿಕ್ಕೆ ಆಗ್ತಾಯಿಲ್ಲ ಅಂತಾರೆ. ಜೊತೆಗೆ ಇಲ್ಲಿ ಹೌಸಿಂಗ್ ಬೋರ್ಡ್ನಲ್ಲಿ CA site ಇರ್ತಕ್ಕಂಥವು ಆ್ಯಕ್ಷನ್ ಆಗದೆ ಇರೋದ್ರಿಂದ, ಖಾಲಿ ಬಿದ್ದಿರೋದ್ರಿಂದ ಅಲ್ಲೆಲ್ಲ ಒಂದು ಸ್ವಲ್ಪ ಎಲ್ಲ ಹುಲ್ಲೆಲ್ಲ ಬೆಳ್ಕೊಂಡಿದೆ. ಬಟ್ಟು ರವಿಯವರು ಎಷ್ಟು ಕಾನ್ಸಂಟ್ರೇಟ್ ಮಾಡಲಿಕ್ಕೆ ಸಾಧ್ಯ, ಎಷ್ಟು ಒಬ್ಬ ಶಾಸಕರಾಗಿ ಮಾಡಲಿಕ್ಕೆ ಸಾಧ್ಯನೋ ಅದಕ್ಕಿಂತ ಮೀರಿ ಈ ಭಾಗದ ಜನರಿಗೆ ಸಮಸ್ಯೆಗೆ ಪರಿಹಾರ ಹುಡುಕುವಂಥ ಕೆಲಸ ಮಾಡಿದ್ದಾರೆ.
KHP colony ಅವರು ನಗರಸಭೆಗೆ ಹ್ಯಾಂಡ್ ಓವರ್ ಮಾಡಿಕೊಡ್ಬೇಕಾದ್ರೆ ನಮ್ಮ ನಗರಸಭೆಯ ಆವತ್ತಿನ ಕಮಿಷನರ್ ಅವರ ಲೋಪದಿಂದ ಇದು ಸಮಸ್ಯೆಗೆ ದಾರಿಯಾಗಿದೆ. KHP ಅವ್ರ ಹತ್ರ ಮಿನಿಮಮ್ ಒಂದು ಲೇಔಟನ್ನು ನಗರಸಭೆಗೆ ಅಧೀನಕ್ಕೆ ತಗೋಬೇಕಾದ್ರೆ ಮಿನಿಮಮ್ ಅಂದರೂ ಮಿನಿಮಮ್ 30 ಕೋಟಿಯಿಂದ 50 ಕೋಟಿ ಈಸ್ಕೋಬೇಕಾಯಿತು. ಇವರು ಕೇವಲ 5 ಕೋಟಿ ರೂಪಾಯಿ ಈಸ್ಕೊಂಡು ಅಭಿವೃದ್ಧಿಗೆ ಮಾಡಿರೋದ್ರಿಂದ ಇಲ್ಲಿ ಈಗಾಗಲೇ ಈ ಒಂದೇ ವಾರ್ಡ್ಗೆ 41.5 ಕೋಟಿ ಹಾಕಿದ್ರು ಇನ್ನೂ ಸಮಸ್ಯೆ ಬಗೆಹರಿತಾ ಇಲ್ಲ. ಒಂದು ವಾರ್ಡ್ಗೆ 41.5 ಕೋಟಿ ಅಂದರೆ ಭಾಳಷ್ಟು ಹೊಸ ಲೇಔಟು, ಗದ್ದೆ ಒಳಗಡೆ ಲೇಔಟ್ ಮಾಡಿದ್ದಾರೆ, ಕೆರೆ ಒಳಗಡೆ ಲೇಔಟ್ ಮಾಡಿದ್ದಾರೆ. ಹರಿಯೋ ನೀರೆಲ್ಲ ಗದ್ದೆ ಕೆರೆಗೆ ಬರಬೇಕು, ಇನ್ನೆಲ್ಲೂ ಹೋಗೋಕ್ಕಾಗಲ್ಲ. ಬಟ್ ಅದನ್ನೆಲ್ಲ ತಡಿಬೇಕಾದ್ರೆ ಚಾಲೆಂಜು. ನಾನು 41.5 ಕೋಟಿಯನ್ನು ಬಿಡುಗಡೆ ಮಾಡಿದ್ದೀನಿ, ಒಂದು 20 ಕೋಟಿ ಕೆಲಸ ಆಗಿದೆ. ಮೊದಲೆಲ್ಲ ರಾತ್ರಿ ಎಲ್ಲ ಮಲಗೋಕ್ಕಾಗ್ತಿರ್ಲಿಲ್ಲ ತಿಂಗಳಾನ್ಗಟ್ಲೆ, ಈಗ ನೆಮ್ಮದಿಯಿಂದ ಮಲಗಿದ್ದಾರೆ. ಕೆಲವೊಂದು ಈ ಹಳ್ಳಿಗಳ ಭಾಗದ ಓವರ್ಫ್ಲೋ ನೀರಾಗಿರೋದ್ರಿಂದ ಸ್ವಲ್ಪ ಸಣ್ಣ ಪುಟ್ಟ ನೀರು ಏರಿಯಾ ಒಳಗೆ ಬಂದಿದೆ. ಬಟ್ ಈಗ ಟೆಂಡರ್ ಆಗ್ತಾ ಇದೆ. ಟೆಂಡರ್ ಆದರೆ ಬರೋ ಮಳೆಗಾಲದಷ್ಟರಲ್ಲಿ 1 ಇಂಚು ನೀರು ಬರೋದಂಗೆ ತಡೆಗೋಡೆಯನ್ನು ಕಟ್ತೀವಿ. 15 ಕೋಟಿ ಬಿಡುಗಡೆ ಮಾಡಿಬಿಟ್ಟಿದ್ದೀವಿ. ಈ ರಸ್ತೆಗೆ 2 ಕೋಟಿ, ಕುಡಿಯೋ ನೀರಿಗೆ 1 ಕೋಟಿ, ಒಟ್ಟು ಎಲ್ಲ ಬಿಡುಗಡೆ ಆಗೋಗಿದೆ. ತಾಂತ್ರಿಕವಾಗಿ ನಡಿಬೇಕಲ್ಲ ಟೆಂಡರ್ ಗಿಂಡರ್, ಟೆಂಡರ್ಲಾದರೆ ಅದು ಪ್ರಾಬ್ಲಮ್ ಸಾಲ್ವ್.
ಈ ಸಂದರ್ಭದಲ್ಲಿ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕ ರವಿಕುಮಾರ್, ನಗರಸಭೆ ಅಧ್ಯಕ್ಷ ಎಂವಿ ಪ್ರಕಾಶ್, ಜಿಲ್ಲಾಧಿಕಾರಿ ಕುಮಾರ, ಜಿಲ್ಲಾ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಕೆಆರ್ ನಂದಿನಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ತಾಲೂಕಿನ ದರಸಗುಪ್ಪೆಯಲ್ಲಿ ಹರಿಯುವ ಸಿಡಿಎಸ್ ನಾಲೆ ಒಡೆದು ರೈತರ ಬೆಳೆ ಹಾನಿಯಾಗಿರುವ ಸ್ಥಳಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್ ಚಲುವರಾಯಸ್ವಾಮಿ ಅವರು ಇಂದು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಪರಿಶೀಲನೆ ನಡೆಸಿ ಮಾತನಾಡಿದ ಅವರು, ಭಾರೀ ಮಳೆ ಉಂಟಾಗಿರುವುದರಿಂದ ಸಿಡಿಎಸ್ ನಾಲೆ ಒಡೆದು ಕೃಷಿ ಬೆಳೆ ಹಾಗೂ ತೋಟಗಾರಿಕೆ ಬೆಳೆ ಹಾನಿಯಾಗಿದೆ. ಮಳೆ ನಿಂತ ನಂತರ ಜಂಟಿ ಸರ್ವೆ ಕಾರ್ಯಾಚರಣೆ ನಡೆಸಿ ಯಾರ ಬೆಳೆ ಎಷ್ಟು ಹಾನಿಯಾಗಿದೆ ಎಂದು ತಿಳಿದುಕೊಂಡು ಅಂದೇ ಪರಿಹಾರಕ್ಕೆ ಪ್ರಸ್ತಾವನೆ ಸಲ್ಲಿಸಲಾಗುವುದು. ಸರ್ವೆ ನಂತರವೇ ಎಷ್ಟು ಹೆಕ್ಟೇರ್ ಕೃಷಿ ಹಾಗೂ ತೋಟಗಾರಿಕೆ ಬೆಳೆ ಹಾನಿಯಾಗಿದೆ ಎಂದು ತಿಳಿಯುತ್ತದೆ ಎಂದರು.
ಸಿಡಿಎಸ್ ನಾಲೆ ನೀರನ್ನು ನಿಲ್ಲಿಸಲಾಗಿದೆ. ಮಳೆ ನಿಂತ ನಂತರ ಒಡೆದ ನಾಲೆಯನ್ನು ಸರಿಪಡಿಸಲಾಗುವುದು. ಎನ್ಡಿಆರ್ಎಸ್ನಲ್ಲಿ 1 ಹೆಕ್ಟೇರ್ ಮಳೆ ಆಶ್ರಿತ ಬೆಳೆಗಳಿಗೆ 8,500, ನೀರಾವರಿ ಆಶ್ರಿತ ಬೆಳೆಗಳಿಗೆ 17,000, ತೋಟಗಾರಿಕೆ ಬೆಳೆಗೆ 22,500 ಪರಿಹಾರ ನೀಡಲಾಗುತ್ತಿದೆ. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಉಂಟಾದ ಅತಿವೃಷ್ಟಿಯಿಂದ ಹಾನಿಗೊಳಗಾದ ಬೆಳೆಗಳಿಗೆ ರೈತರ ಬೇಡಿಕೆಯಂತೆ ಎಲ್ಲಾ ಬಗೆಯ ಬೆಳೆಗಳಿಗೂ ರಾಜ್ಯ ಸರ್ಕಾರ ಹೆಚ್ಚುವರಿಯಾಗಿ 8,500 ನೀಡುವುದಾಗಿ ಘೋಷಣೆ ಮಾಡಲಾಗಿದೆ ಎಂದು ತಿಳಿಸಿದರು.
ಬಂದಾಗ ಮಳೆ ಹೋದಾಗ ಡ್ಯಾಮೇಜ್ ಆಗಿ ಒಡೆದಿದೆ. ಅದರ ಕೆಳಗಡೆ ಅಚ್ಚುಕಟ್ಟು ಪ್ರದೇಶದಲ್ಲಿ ಬೆಳೆ ಹಾನಿಯಾಗಿದೆ. ಅದು ಹಾರ್ಟಿಕಲ್ಚರ್ದು ಅಗ್ರಿಕಲ್ಚರ್ ಎರಡೂ ಹಾನಿಯಾಗಿದೆ. ಜಾಯಿಂಟ್ ಸರ್ವೆ ಮುಗಿದ ಮೇಲೆ ಒಂದೆರಡು ದಿವಸ ಬೇಕಾಗುತ್ತೆ. ಮಳೆ ಕಂಟಿನ್ಯೂಸ್ ಆಗಿರೋದ್ರಿಂದ ಸರ್ವೆ ಮಾಡಲಿಕ್ಕೆ ಆಗಿಲ್ಲ. ಮಾಡಿದ್ಮೇಲೆ ಪಕ್ಕಾ ನಮಗೆ ರಿಪೋರ್ಟ್ ಗೊತ್ತಾಗುತ್ತೆ, ಯಾರ್ಯಾರ್ದು ರೈತರದ್ದು ಎಷ್ಟು, ಸೊ ಕೃಷಿ ಎಷ್ಟು, ತೋಟಗಾರಿಕೆ ಎಷ್ಟು ಅಂತ ಗೊತ್ತಾಗುತ್ತೆ. ಸೊ ನಾವು ಮೊದಲನೇ ಹಂತದಲ್ಲಿ ಏನು ಇದಕ್ಕೆ ಟೈಮ್ ಭಾರ ಇಲ್ಲ, ಯಾವತ್ತು ಸರ್ವೆ ಮುಗಿಯುತ್ತೆ ಅವತ್ತೇ ಅಪ್ಲೋಡ್ ಮಾಡಿ ಪರಿಹಾರಕ್ಕೆ ಅವ್ರ ಅಕೌಂಟ್ಗೆ ಪರಿಹಾರ ಹೋಗುತ್ತೆ. ಮತ್ತು ಈ ಕೆಲಸನೂ ಈಗ ನೀರು ನಿಲ್ಲಿಸಿದ್ದಾರೆ, ಮಳೆ 2 ದಿವಸ ನಿಂತ ತಕ್ಷಣವೇ ಕೆಲಸ ಮಾಡಿ ಅದನ್ನು ಬಂದೋಬಸ್ತ್ ಮಾಡ್ತಾರೆ. ಈಗಾಗಲೇ ಸರ್ಕಾರ ಈ ಥರದ ಪರಿಹಾರ ಬಹುಶಃ NDRFನಲ್ಲಿ 8,500 ಒಂದು ಪರಿಹಾರ ಕೊಡ್ತಿದ್ದು, ಮಳೆ ಆಶ್ರಿತ ಬೆಳೆಗೆ 8,500 ಪರಿಹಾರ ಕೊಡ್ತಿತ್ತು. ನೀರಾವರಿ ಅಚ್ಚುಕಟ್ಟಿನಲ್ಲಿ ಆಗಿರ್ತಕ್ಕಂಥದ್ದಕ್ಕೆ 17,000 ಕೊಡ್ತಿದ್ದು. ಬಹು ವಾರ್ಷಿಕ ಅಂದರೆ ತೋಟಗಾರಿಕೆ ಇದಕ್ಕೆ 22,500 ಕೊಡ್ತಿದ್ದೋ ನಾವು ಹೆಕ್ಟೇರ್ಗೆ.
ಎಕರೆಗೆ ಹೆಕ್ಟೇರ್ಗೆ ಸರ್?
ಸೊ ಆದರೆ ಈಗ ನಾವು ಗುಲ್ಬರ್ಗಾದಲ್ಲಿ ಈಗಾಗಲೇ ಜಾಸ್ತಿ ಆ ಭಾಗದಲ್ಲಿ ಬೀದರು, ಗುಲ್ಬರ್ಗ, ಯಾದಗಿರಿ, ಧಾರವಾಡ, ಬೆಳಗಾವಿ, ಬಾಗಲಕೋಟೆ, ರಾಯಚೂರು ಇಲ್ಲೆಲ್ಲ ಜಾಸ್ತಿಯಾಗಿ ಒಂದು ತಿಂಗಳು ಒಂದೂವರೆ ತಿಂಗಳಿಂದನೇ ಸೊ CMA ಸ್ವತಃ ನಾನು, ರೆವಿನ್ಯೂ ಮಿನಿಸ್ಟ್ರು, ಆ ಭಾಗದ ಮಂತ್ರಿಗಳೆಲ್ಲ ಸಮೀಕ್ಷೆ ಮಾಡಿ ಅವತ್ತು ಒಂದು ರೈತರ ಜೊತೆ ಮಾತನಾಡಿ, ಅಲ್ಲಿ ಮಾಧ್ಯಮದವ್ರ ಸಲಹೆ, ರೈತರ ಸಲಹೆ, ಅಧಿಕಾರಿಗಳು ಕೊಟ್ಟಂಥ ಮಾಹಿತಿ ಎಲ್ಲವನ್ನೂ ತಗೊಂಡು ಬಹುಶಃ ರೈತರು, ಆ ಭಾಗದ ರೈತರು ಅವ್ರು ಏನು ಹೇಳಿದ್ರು ಅಷ್ಟನ್ನೇ ಘೋಷಣೆ ಮಾಡಿದ್ರು. ಅವರೆಲ್ಲರೂ ನಮಗೆ ಎಲ್ಲ ಸ್ಟೇಜಲ್ಲೂ ಸಹ ನೀವು ಒಂದು ಸ್ಲ್ಯಾಬನ್ನು ಕೊಡಬೇಕು ಅಂತೇಳಿ ರಿಕ್ವೆಸ್ಟ್ ಮಾಡಿದ್ರು. ಮಳೆ ಆಶ್ರಿತಕ್ಕೂ ಕೊಡಬೇಕು, ನೀರಾವರಿಗೂ ಕೊಡಬೇಕು, ಬಹುವಾರ್ಷಿಕ ಇದಕ್ಕೂ ಕೊಡಬೇಕು, ಎಲ್ಲಕ್ಕೂ ಒಂದೇ ಸ್ಲ್ಯಾಬನ್ನು ಮಾಡಿ ಅಂತ ಹೇಳಿ ಅಲ್ಲಿ ಬೇಡಿಕೆಯನ್ನು ಅಲ್ಲಿ ಶಾಸಕರು, ಮಂತ್ರಿಗಳೆಲ್ಲ. ಹಾಗಾಗಿ 8.5ಗೆ 8.5. ಸೊ ಮಳೆ ಆಶ್ರಿತ ಪ್ರದೇಶದಲ್ಲಿ ಹಾನಿಯಾಗಿರೋದಕ್ಕೆ 17,000 ಕೊಡ್ತೀವಿ. 8.5 NDRF ಸಿಗುತ್ತೆ. ನಮ್ಮ ಸರ್ಕಾರ ಸಿದ್ದರಾಮಯ್ಯನವರು ಹೆಚ್ಚುವರಿಯಾಗಿ 8.5 ಘೋಷಣೆ ಮಾಡಿದರೆ 17,000 ಹೆಕ್ಟೇರ್ಸಿಗೆ ಕೊಡ್ತೀವಿ. ಅದಲ್ಲದೆ ನೀರಾವರಿ ಈ ಪ್ರದೇಶದಲ್ಲಿ ಏನಾಗಿದೆ, 17,000 ಇದೆ, ಅದಕ್ಕೆ 8,500, ಅಲ್ಲಿಗೆ 25,500 ಸಿಗುತ್ತೆ. ಒಂದು ಹೆಕ್ಟೇರ್ಸ್ಗೆ 25,000 ಪರಿಹಾರ ಸಿಗುತ್ತೆ. ಬಹುವಾರ್ಷಿಕ ಇದರಲ್ಲಿ 22,500 ಇದೆ, ಅದಕ್ಕೂ 8,500 ಸೇರಿ 31,000. ಇದನ್ನು ನಾವು ಡಿಲೇ ಮಾಡೋ ಪ್ರಶ್ನೆ ಇಲ್ಲ, ಸರ್ಕಾರದ ಮಂಜೂರಾತಿ ಕಾಯೋ ಪ್ರಶ್ನೆ ಇಲ್ಲ. ಜಾಯಿಂಟ್ ಸರ್ವೆ ಮುಗಿದ ಒಂದು ದಿವಸಕ್ಕೆ ಸೊ ಅಪ್ಲೋಡ್ ಮಾಡ್ತಾರೆ. ನೆಕ್ಸ್ಟ್ ಡೇ ಅವರಿಗೆ ರೆವಿನ್ಯೂ ಇಲಾಖೆಯಿಂದ ಅನುಮತಿ ತಗೊಂಡು ಅವ್ರ ಅಕೌಂಟಿಗೆ ದುಡ್ಡು ಹೋಗುತ್ತೆ. ಈ ಕೆಲಸನೂ ಸಹ ಒಂದು ತಿಂಗಳೊಳಗಡೆ ಕಂಪ್ಲೀಟ್ ಮಾಡಿಕೊಡ್ತೀವಿ. 15 ದಿವಸನೇ ಸಾಕಾಗುತ್ತೆ, ಒಂದು ವಾರದಲ್ಲೇ ಕಂಪ್ಲೀಟ್ ಆಗ್ತೀವಿ. ಸೊ ಮಳೆ ನಿಂತರೆ ಒಂದು ವಾರದೊಳಗಡೆ ಕಂಪ್ಲೀಟ್ ಆಗ್ತೀವಿ. ಒಂದು 50 ಲಕ್ಷದವರೆಗೂ ಆಗಬೇಕಾಗತ್ತೆ ಅಂತ ಹೇಳಿದ್ದಾರೆ ಅಂದಾಜು. ಅದು ಎಷ್ಟೇ ಆಗಲಿ, 50 ಆಗಲಿ, 60 ಆಗಲಿ ಅಥವಾ 30 ಆಗಲಿ, ಆ ಕೆಲಸ ಕಂಪ್ಲೀಟ್ ಮಾಡಿ.
ಈ ಸಂದರ್ಭದಲ್ಲಿ ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮದ ಅಧ್ಯಕ್ಷ ಹಾಗೂ ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರದ ಶಾಸಕ ಬಾಬು ರಮೇಶ್ ಬಂಡಿಸಿದ್ದೇಗೌಡ, ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ, ಜಿಲ್ಲಾಧಿಕಾರಿ ಡಾ ಕುಮಾರ, ಜಿಲ್ಲಾ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಕೆಆರ್ ನಂದಿನಿ, ಶ್ರೀರಂಗಪಟ್ಟಣ ತಹಶೀಲ್ದಾರ್ ಚೇತನ ಯಾದವ್, ನೀರಾವರಿ ನಿಗಮದ ಎಸ್ಸಿಇ ರಘುರಾಮ್, ಕಾರ್ಯಪಾಲಕ ಎಂಜಿನಿಯರ್ ಕೃಷಿ ಇಲಾಖೆಯ ಜಯಂತ್, ಜಂಟಿ ನಿರ್ದೇಶಕ ಅಶೋಕ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಮದ್ದೂರು ತಾಲೂಕಿನ ಗೊರವನಹಳ್ಳಿ ಗ್ರಾಮದಲ್ಲಿ ಗ್ರಾಮಸ್ಥರು ಗ್ರಾಮ ಪಂಚಾಯಿತಿಗೆ ಮುತ್ತಿಗೆ ಹಾಕಿ ಗ್ರಾಮ ಪಂಚಾಯಿತಿಯಲ್ಲಿ ಸಾರ್ವಜನಿಕರಿಗೆ ಯಾವ ಕೆಲಸಗಳು ಸರಾಗವಾಗಿ ಆಗುತ್ತಿಲ್ಲ, ಮದ್ದೂರು ನಗರಸಭೆಗೆ ಗೊರವನಹಳ್ಳಿ ಪಂಚಾಯಿತಿಯನ್ನು ಸೇರಿಸಿದ್ದಾರೆ ಎಂಬ ಕಾರಣಕ್ಕೆ ಕೆಲಸ ಕಾರ್ಯಗಳನ್ನು ನಿಲ್ಲಿಸಿದ್ದಾರೆ ಹಾಗೂ ಪಂಚಾಯಿತಿ ಘಟಕಗಳನ್ನು ನಗರಸಭೆಗೆ ಒಯ್ಯುವ ಕೆಲಸದಲ್ಲಿಯೂ ಭಾಗಿಯಾಗಿದ್ದಾರೆ. ಆದರೆ ಇಲ್ಲಿಯ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಹಾಗೂ ಸದಸ್ಯರ ಅವಧಿ ಇನ್ನೂ ಮುಗಿದಿಲ್ಲ. ಸಂವಿಧಾನವನ್ನೇ ಧಿಕ್ಕರಿಸಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರೂ ಸೇರಿದಂತೆ ಸದಸ್ಯರುಗಳಿಗೆ ಇಲ್ಲಿಯ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಕಿಂಚಿತ್ತೂ ಗೌರವ ನೀಡುತ್ತಿಲ್ಲ ಎಂದು ಆರೋಪಿಸಿ ಬಳಿಕ ನಮ್ಮ ಗ್ರಾಮ ಪಂಚಾಯಿತಿಯಿಂದ ಲಿಖಿತವಾಗಿ ಆದೇಶ ಬರುವವರೆಗೆ ಯಾವ ಕಳತಗಳನ್ನು ನಗರಸಭೆಗೆ ಮೀರಬಾರದು, ರೈತರ ಗ್ರಾಮಸ್ಥರ ಕೆಲಸ ಕಾರ್ಯಗಳನ್ನು ಮಾಡಿಕೊಡಬೇಕು ಎಂದು ಗ್ರಾಮದ ಮುಖಂಡ ಪ್ರಸನ್ನ ಪಿಡಿಒಗೆ ಮನವಿ ಸಲ್ಲಿಸಿದರು.
ಇದೇನಿದೆ, ನಾವು ಸರ್ಕಾರಕ್ಕೆ ಏನಿದೆ ಪರ್ಮಿಟ್ ತಗೋಬೇಕು ಅಂತ ಕೊಟ್ಟಿರೋದ್ರೆ ಮೇಲಧಿಕಾರಿಗಳು ಬಂದು ತಗೋತಾರೆ. ಆಯ್ತು, ಅಕ್ನಾಲಜ್ಮೆಂಟ್ ತಗೊಳ್ಳಿ.
ನಮ್ಮ ಪಂಚಾಯತಿ ಅವಧಿ ಇನ್ನೂ ಮುಗ್ದಿಲ್ಲ. ನಮ್ಮ ಪಂಚಾಯತಿ ಅವಧಿ ಜನವರಿ 15 ಮಧ್ಯರಾತ್ರಿ 12 ಗಂಟೆಗಂಟು ನಮ್ಗೆ ಹಕ್ಕಿದೆ. ನಮ್ಮ ಪಂಚಾಯತಿಲಿ ಮೀಟಿಂಗ್ ಮಾಡಬೇಕು, ನಮ್ಮ ಸಾರ್ವಜನಿಕ ಕೆಲಸ ಮಾಡ್ಬೇಕು. ಅವರು ಸಾರ್ವಜನಿಕ ಕೆಲಸ ಮಾಡ್ದಾನೆ ಬರೀ ಸಬು ಬೆಳ್ಕೊಂಡು ಕೆಲಸ ಮಾಡೋದಿದ್ರೆ ನಮ್ಗೆ ಅಗತ್ಯ ಇಲ್ಲ. ನಮ್ಗೆ ನಗರಸಭೆ ಆಗಿರೋದು ನಮ್ಗೆ ಯಾರಿಗೂ ನಮ್ಗೆ ಗೊತ್ತಿಲ್ಲ. ನಮ್ಗೆ ಇನ್ನೂ ಅಧಿಕಾರ ಇದೆ. ನಮ್ಮ ಅವಧಿ ಮುಗಿಗಂಟ ಜನವರಿ 15 ಮಧ್ಯರಾತ್ರಿ 12 ಗಂಟೆ ಮುಗಿಗಂಟು ಕೂಡ ನಾವು ಪಂಚಾಯತಿಲಿ ನಮ್ಮ ಕೆಲಸಗಳಾಗಬೇಕು, ಸಾರ್ವಜನಿಕ ಕೆಲಸ ಆಗಬೇಕು. ನೀವು ಚರಂಡಿ ಕಸ ಎತ್ತಾಕೋದೇ ಆಗಲಿ, ಲೈಟಿಂದ ಆಗಲಿ ಯಾವ ನಿರ್ಮಾಣನೂ ನಿಲ್ಲಿಸುವಂಗಿಲ್ಲ. ಪಂಚಾಯತಿಲಿ ಖಾತೆ ಆಗುವಂಥದ್ದನ್ನ ನಿಲ್ಲಿಸುವಂಗಿಲ್ಲ. ಮೀಟಿಂಗ್ ಆಗಬೇಕು, ಮೀಟಿಂಗ್ನಲ್ಲಿ ಏನು ಮೀಟಿಂಗ್ ಮಾಡ್ಬೇಕಾಯ್ತು ಆ ಮೀಟಿಂಗ್ ಮಾಡಬೇಕು. ಇದೆಲ್ಲ ನೀವು ಧಿಕ್ಕರಿಸಿ ಏನಾರು ಮಾಡ್ರೆ ಕಾನೂನಿನ ಉಲ್ಲಂಘನೆ ನಾವು ಮಾಡಲ್ಲ.
ಬಳಿಕ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಗೌರಮ್ಮ ಮಾತನಾಡಿ, ಇಲ್ಲಿಯ ಅಭಿವೃದ್ಧಿ ಅಧಿಕಾರಿ ನಮ್ಮನ್ನ ಕಚೇರಿಗೆ ಬರಬೇಡಿ, ಇದು ನಗರಸಭೆಯಾಗಿದೆ ಎಂದು ಹೇಳುತ್ತಿದ್ದಾರೆ ಎಂದು ಆರೋಪಿಸಿದರು.
ಹೆಂಗ್ ಮಾತಾಡ್ತಾರೆ ನೋಡು, ಪೊಲೀಸ್ನವ್ರೆ ಬಂದು ಎಳ್ಕೊಯ್ತಾರೆ ಅಂದ್ರೆ ಏನ್ ತಪ್ಪು ಮಾಡಿದ ನಾನು? ಏನ್ ಲಂಚ ತಗ ಯಾರು ತಪ್ಪು ಮಾಡಿದ್ದಾರೆ ಎಳ್ಕೋಗ್ತಾನ. ಇವ್ರ ಒಳಗೆ ಏನ್ ಮಾಡಿದಾರೆ ನಂಗೇನ್ ಗೊತ್ತು? ನಾವು ಓದಿಲ್ಲ ಅಂದ್ಬಿಟ್ಟು ಇಟ್ಕೊಂಡು ಮಾಡ್ಕೊತಾಳೆ.
ಈ ಸಮಯದಲ್ಲಿ ಮನವಿ ಸ್ವೀಕರಿಸಿ ಮಾತನಾಡಿದ ಪಿಡಿಒ ಪವಿತ್ರ, ನಾವು ಯಾರಿಗೂ ಕೂಡ ಅಗೌರವ ತರುವ ರೀತಿ ನಡೆದುಕೊಂಡಿಲ್ಲ, ಮೇಲಾಧಿಕಾರಿಗಳ ಆದೇಶದಂತೆ ಕಾರ್ಯನಿರ್ವಹಿಸುತ್ತಿದ್ದೇನೆ, ಅಧ್ಯಕ್ಷರಿಗೂ ಕೂಡ ಕಚೇರಿಗೆ ಬರಬೇಡಿ ಎಂದು ತಿಳಿಸಿಲ್ಲ ಎಂದರು.
ಮಾಡಿ ಅಂತೇಳಿ ನಮಗೆ CEO madam ಮತ್ತು EO ಕಡೆಯಿಂದ ನಮಗೆ ಆಲ್ರೆಡಿ ನೋಟಿಸ್ ಬಂದಿದೆ. ಸೊ ಆ ಬೇಸ್ ಮೇಲೆ ನಾವು ಅವ್ರಿಗೆ ಹೇಳ್ತಾ ಇದ್ದೀವಿ. ಬಟ್ ಅವ್ರೇನಂದ್ರೆ ನಮ್ಮ ಅವಧಿ ಇನ್ನ ಜನವರಿವರೆಗೆ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ಅವ್ರ ಅವಧಿ ಇದೆ ಅಂತ ಹೇಳಿದ್ಮೇಲೆ ನಾವು ಅವ್ರಿಗೆ ಹೇಳ್ತಾ ಇದ್ದೀವಿ, ನಮಗೂ ಕೂಡ ಈ ರೀತಿ ಆದೇಶ ಬಂದಿದೆ, ಅದು ಅವರು ಒಪ್ಕೊಳ್ಳೋದಕ್ಕೆ ರೆಡಿ ಇಲ್ಲ. ಸೊ ಆ ರೀತಿ ಅವರು ಕಂಪ್ಲೇಂಟ್ನ ಹೇಳ್ತಾ ಇದ್ದಾರೆ. ಈ ಪ್ರಕಾರ ಏನಂದ್ರೆ ನೋಟಿಫಿಕೇಶನ್ ಆದಮೇಲೆ ಯಾವುದೇ ರೀತಿಯಾದಂಥ ಗ್ರಾಮ ಪಂಚಾಯತಿನಲ್ಲಿ ಏನಿದೆ ಹೊಸ ಅರ್ಜಿಗಳಿರ್ಬೋದು, ಸಭೆಗಳಾಗ್ಬೋದು ಅಥವಾ ಖರ್ಚು ವೆಚ್ಚಗಳಾಗ್ಬೋದು, ಯಾವುದು ಕೂಡ ಮಾಡಬಾರ್ದು ಅಂತ ಹೇಳಿದ್ರಿಂದ ನಾವು ಸದನ.
ಈ ವೇಳೆ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಉಮೇಶ್ ಸೇರಿದಂತೆ ಹಲವು ಸದಸ್ಯರು ಹಾಗೂ ಗ್ರಾಮಸ್ಥರು ಭಾಗವಹಿಸಿದ್ದರು.
ಮಂಡ್ಯ ತಾಲೂಕು ಸಾತನೂರು ಕಂಬದ ನರಸಿಂಹ ದೇವಾಲಯದಲ್ಲಿ ಟೈಮ್ ಚಿತ್ರಕ್ಕೆ ಮುಹೂರ್ತಕ್ಕೆ ಚಾಲನೆಯನ್ನು ನೀಡಿ ಮಾತನಾಡಿದ ಮಂಜುನಾಥ್, ಮಂಡ್ಯದಲ್ಲಿ ರೈಲ್ವೆ ನಿಲ್ದಾಣದಲ್ಲಿ ಒಬ್ಬಳು ಆತ್ಮಹತ್ಯೆ ಮಾಡಿಕೊಳ್ಳುತ್ತಲೇ ಕಾರಣ ಪ್ರೀತಿ. ಮಗಳು ಆತ್ಮಹತ್ಯೆಯಿಂದ ಮನನೊಂದ ಆ ಹೆಣ್ಣು ಮಗಳ ತಾಯಿಯು ಆತ್ಮಹತ್ಯೆ ಮಾಡಿಕೊಳ್ಳುತ್ತಾರೆ. ಈ ಘಟನೆಯನ್ನು ಆಧಾರವಾಗಿಟ್ಟುಕೊಂಡು ಯುವಜನತೆಗೆ ಒಂದು ಉತ್ತಮ ಸಂದೇಶವನ್ನು ಕೊಡಲೆಂದು ರಾಜ್ಯ, ರಾಷ್ಟ್ರ ಹಾಗೂ ಅಂತಾರಾಷ್ಟ್ರೀಯ ಪ್ರಶಸ್ತಿ ಪಡೆದಿರುವ ಕಿರುಚಿತ್ರಗಳನ್ನು ನಿರ್ದೇಶನ ಮಾಡಿರುವ ಮಂಡ್ಯ ಜಿಲ್ಲೆ ಸಾತನೂರು ಗ್ರಾಮದ ನಿರ್ದೇಶಕ ಕಿರಣ್ ರಾಜ್ ನಿರ್ದೇಶನದಲ್ಲಿ ಹಾಗೂ ಇಳಾ ಪ್ರೊಡಕ್ಷನ್ ಬ್ಯಾನರ್ನಲ್ಲಿ ಟೈಮ್ ಎಂಬ ಚಿತ್ರ ನಿರ್ಮಾಣವಾಗುತ್ತಿದೆ. ಈ ಚಿತ್ರದಲ್ಲಿ ಹಿರಿಯ ಹಾಗೂ ಪ್ರಸಿದ್ಧ ನಟರಾದ ಶ್ರೀನಿವಾಸ್ ಪ್ರಭು, ಯುವ ಪ್ರತಿಭೆ ಗಿಚ್ಚಿ ಗಿಲಿಗಿಲಿ ಹಾಗೂ ಭರ್ಜರಿ ಬ್ಯಾಚುಲರ್ಸ್ ಖ್ಯಾತಿಯ ಅನನ್ಯ ಅಮರ್ ಹಾಗೂ ಗೀತಾ ರಂಗಾಯಣರವರು ಮುಖ್ಯ ಪಾತ್ರದಲ್ಲಿ ನಟಿಸುತ್ತಿದ್ದಾರೆ.
ಮಂಡ್ಯ ಜಿಲ್ಲೆಯ ಸಾತ್ನೂರು ನರಸಿಂಹ ಕ್ಷೇತ್ರದಲ್ಲಿ ಕಂಬ ನರಸಿಂಹ ಅಂತೇಳಿ ಬಹಳ ಇತಿಹಾಸ ಹೊಂದಿರುವಂಥ ಕ್ಷೇತ್ರ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನೇ ಕಂಬದ ಅವತಾರದಲ್ಲಿ ಬಂದು ಭಕ್ತರನ್ನ ಆರಾಧಿಸುವಂತಹ ಮಹಾಪುಣ್ಯ ಕ್ಷೇತ್ರ. ಇಂತಹ ಸಂದರ್ಭದಲ್ಲಿ ಇಳಾ ಪ್ರೊಡಕ್ಷನ್ ಅವರ ಟೈಮ್ ಎಂಬ ಚಿತ್ರವನ್ನ ಇಂದು ನಾವು ಮುಹೂರ್ತವನ್ನು ಫಿಕ್ಸ್ ಮಾಡುವಂಥ ಕೆಲಸ ಮಾಡ್ತಾ ಇದ್ವಿ. ಅನಂತ ವಿಷ್ಣು ಸರ್ವೋತ್ತಮನಾಗಿರುವಂಥ ಭಾರತೀ ರಮಣ ಮುಖ್ಯ ಪ್ರಾಣ ಅಂತರ್ಗತ ಅನಂತ ವಿಷ್ಣು ಸರ್ವೋತ್ತಮ ಈ ಒಂದು ಚಿತ್ರದಲ್ಲಿ ನಟಿಸ್ತಿರುವಂಥ ಎಲ್ಲರಿಗೂ ಮತ್ತು ನಿರ್ದೇಶಕರಿಗೆ, ನಿರ್ಮಾಪಕರಿಗೆ ದೇವರು ಒಳ್ಳೇದು ಮಾಡಲಿ. ಅನಂತನ ಅನುಗ್ರಹ ಸದಾಕಾಲ ಇದ್ದು ಅವ್ರ ಚಿತ್ರ ದೊಡ್ಡ ಮೂವಿಯಾಗಿ ದೊಡ್ಡ ಮೂಡ್ ಬರಲಿ ಅಂತೇಳಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಶಸ್ತಿಯನ್ನು ಪಡೆಯುವಂಥ ಕೆಲಸವನ್ನಾಗಲಿ, ಇಲ್ಲಿ ನಟಿಸುವಂಥ ಎಲ್ಲ ನಾಯಕ ನಟಿಯರಿಗೆ ಹೆಚ್ಚೆಚ್ಚು ಪಾತ್ರಗಳಲ್ಲಿ ಸಿಗುವಂಥ ಅವಕಾಶವನ್ನು ದೇವರು ಕರುಣಿಸಲಿ ಅಂತ ಹೇಳ್ತಾ ಅವ್ರಿಗೆ ಆಲ್ the best ಹೇಳ್ತಾ, ಸೈನ್ ಚಿತ್ರಕ್ಕೆ ಎಲ್ಲರೂ ಜೋರಾದ ಚಪ್ಪಾಳೆ ಮೂಲಕ ನಾವು ಆಲ್ the best ಹೇಳೋಣ. ಒಳ್ಳೆಯದಾಗಲಿ.
ಸಂದರ್ಭದಲ್ಲಿ ಚಿತ್ರದ ನಿರ್ದೇಶಕ ಕಿರಣ್ ರಾಜ್, ನಟಿ ಅನನ್ಯ, ಧರ್ಮದರ್ಶಿ ಪ್ರಸನ್ನ, ಸಾತ್ನೂರ್ ಶಿವರಾಜ್, ಚಿತ್ರತಂಡದ ಎಲ್ಲಾ ನಾಯಕರು ಇದ್ದರು. ಶರಣರ ಸಂಘಟನಾ ವೇದಿಕೆ ಮದ್ದೂರು ಘಟಕ ಹಾಗೂ ಉದ್ಯೋಗ ವಿನಿಮಯ ಕಚೇರಿ ಮಂಡ್ಯ ಅವರ ವತಿಯಿಂದ ಅಕ್ಟೋಬರ್ 13ರಂದು ಬೃಹತ್ ಉದ್ಯೋಗ ಮೇಳ ಆಯೋಜಿಸಲಾಗಿದೆ ಎಂದು ಶರಣರ ಸಂಘಟನಾ ವೇದಿಕೆ ತಾಲೂಕು ಅಧ್ಯಕ್ಷ ಎಸ್ಎಂ ಗಂಗಾಧರ್ ಮದ್ದೂರು ನಗರದ ಪ್ರವಾಸಿ ಮಂದಿರದಲ್ಲಿ ಉದ್ಯೋಗ ಮೇಳದ ಪೋಸ್ಟರ್ಗಳನ್ನು ಬಿಡುಗಡೆಗೊಳಿಸಿ ಮಾತನಾಡಿದರು. ನಗರದ ಬೆಂಗಳೂರು ಮೈಸೂರು ರಾಷ್ಟ್ರೀಯ ಹೆದ್ದಾರಿಯಲ್ಲಿರುವ ಡಾ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಬೆಳಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆಯವರೆಗೆ ಉದ್ಯೋಗ ಮೇಳವನ್ನು ಆಯೋಜಿಸಲಾಗಿದ್ದು, ಕಾರ್ಯಕ್ರಮವನ್ನು ಶಾಸಕ ಕೆಎಂ ಉದಯ್ ಉದ್ಘಾಟಿಸಲಿದ್ದಾರೆ ಎಂದರು. ಉದ್ಯೋಗ ಮೇಳ ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕ ಡಿಸಿ ತಮ್ಮಣ್ಣ, ಮನ್ಮುಲ್ ನಿರ್ದೇಶಕ ಎಸ್ಪಿ ಸ್ವಾಮಿ, ತಹಸೀಲ್ದಾರ್ ಪರಶುರಾಮ್ ಸತ್ತಿಗೇರಿ, ಕೆಬೆಳ್ಳೂರು ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ನಟರಾಜ್, ರೈತ ಮುಖಂಡ ಅಣ್ಣೂರು ಮಹೇಂದ್ರ, ಮುಖಂಡ ನೈದಿಲೆ ಚಂದ್ರು ಸೇರಿದಂತೆ ಗಣ್ಯರು ಭಾಗವಹಿಸಲಿದ್ದಾರೆ ಎಂದು ತಿಳಿಸಿದರು. ಜಿಲ್ಲೆಯ ನಿರುದ್ಯೋಗಿ ಯುವಕ ಯುವತಿಯರಿಗೆ ಉದ್ಯೋಗ ನೀಡುವುದಕ್ಕಾಗಿ ರಾಜ್ಯದ 30ಕ್ಕೂ ಹೆಚ್ಚಿನ ಪ್ರತಿಷ್ಠಿತ ಕಂಪನಿಗಳು ಮೇಳದಲ್ಲಿ ಭಾಗವಹಿಸುತ್ತಿವೆ. ಡಿಪ್ಲೊಮಾ, ಐಟಿಐ, ಸ್ನಾತಕೋತ್ತರ, ಎಂಬಿಎ, ಎಂಜಿನಿಯರಿಂಗ್ ಇನ್ನಿತರ ಪದವೀಧರ ಉದ್ಯೋಗಾಕಾಂಕ್ಷಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬಹುದು. ಜಿಲ್ಲೆಯ ಎಲ್ಲ ಸರ್ಕಾರಿ, ಖಾಸಗಿ ಪದವಿ ಪೂರ್ವ ಕಾಲೇಜಿನ ಮತ್ತು ಪದವಿ ಕಾಲೇಜಿನ ಅಭ್ಯರ್ಥಿಗಳು ಭಾಗವಹಿಸಬಹುದು. ಅಲ್ಲದೆ ಸಂಘ ಸಂಸ್ಥೆಗಳು ತಮ್ಮ ವ್ಯಾಪ್ತಿಯಲ್ಲಿ ಪ್ರಚಾರ ನೀಡಿ ಉದ್ಯೋಗಾಕಾಂಕ್ಷಿಗಳಿಗೆ ಸಂದರ್ಶನಕ್ಕೆ ಬರುವಂತೆ ಮಾಡಬಹುದು ಎಂದು ಗಂಗಾಧರ್ ತಿಳಿಸಿದರು.
ನಮ್ಮ ಸಣ್ಣ ಸಂಘಟನೆ ವತಿಯಿಂದ ನಾವು ಮದ್ದೂರು ತಾಲೂಕಿನಲ್ಲಿ ಬೃಹತ್ ಉದ್ಯೋಗ ಮೇಳವನ್ನು ಹಮ್ಮಿಕೊಂಡಿದ್ದೀವಿ. ಇದರ ಹಾಗೂ ಮಂಡ್ಯ ಉದ್ಯೋಗ ವಿನಿಮಯ ಕೇಂದ್ರ ಸುಧಾ ಅವರ ವತಿಯಿಂದ ಸುಧಾ ನಾವು ಇದನ್ನು ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಎಲ್ಲ ವಿದ್ಯಾರ್ಥಿಗಳು ಮತ್ತು ನೋಂದಾಯಿತ ವಿದ್ಯಾರ್ಥಿಗಳು ಸಹ ಭಾಗವಹಿಸಿ ಈ ಕಾರ್ಯಕ್ರಮದಲ್ಲಿ ಪ್ರತಿಯೊಬ್ಬರು ತಪ್ಪದೆ ಈ ಸದುಪಯೋಗ ಪಡ್ಕೋಬೇಕು ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ. ಎಲ್ಲ ಈ ಕಾರ್ಯಕ್ರಮಕ್ಕೆ ಎಲ್ಲ ಜನಪ್ರತಿನಿಧಿಗಳು ಮತ್ತು ಎಲ್ಲ ನಮ್ಮ ಸಂಘ ಸಂಸ್ಥೆಗಳು ಎಲ್ಲರೂ ಸುಧಾ ಇದಕ್ಕೆ ಶುಭ ಕೋರ್ತಾ ಇದ್ದಾರೆ. ಅದರಿಂದ ಎಲ್ಲ ವಿದ್ಯಾರ್ಥಿಗಳು ಇದನ್ನು ಸದುಪಯೋಗ ಪಡ್ಕೋಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿ.
ಅಂಬೇಡ್ಕರ್ ಭವನ, ಮದ್ದೂರು, ದಿನಾಂಕ 13/10/25ರಂದು.
ಜಿಲ್ಲಾಧ್ಯಕ್ಷ ನಂದೀಶ್, ತಾಲೂಕು ಉಪಾಧ್ಯಕ್ಷ ಭೀಮನಕೆರೆ ಬಸವರಾಜ್, ನಗರ ಘಟಕ ಅಧ್ಯಕ್ಷ ಪರಮೇಶ್, ನಗರ ಮಹಿಳಾ ಘಟಕ ಅಧ್ಯಕ್ಷೆ ರಶ್ಮಿ ಗಿರೀಶ್, ಜಯ ಕರ್ನಾಟಕ ತಾಲೂಕು ಅಧ್ಯಕ್ಷ ಎಚ್ಎಸ್ ನಾಗೇಶ್, ಸಂಚಾಲಕ ಗಿರೀಶ್, ಕಲ್ಲೇಶ್ ಕುಮಾರ್ ಹಾಗೂ ಪದಾಧಿಕಾರಿಗಳು ಇದ್ದರು.